ನಮಸ್ಕಾರ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಇವತ್ತು 27 ದಿನದ ಕೋಳಿ ಮರಿಗಳು.
ಸೊ ಇವತ್ತು ಶೆಡ್ಡಲ್ಲಿ ಸೌಂಡು ಆಗಿದೆ.
ಸೊ ಇವತ್ತುವರೆಗೂ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ.
ಅದಕ್ಕಾಗಿ ಸ್ಪ್ರೇ ಮಾಡ್ಕೊಬೇಕು ಅಂತ ಸೂಪರ್ವೈಸರ್ ಹೇಳಿದ್ದಾರೆ.
ಮೋಷನ್ಸ್ ಇತ್ತು, ಮೋಷನ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಸೆಟ್ ಆಗಿದೆ.
ಸೊ ನಾವು ಸ್ಪ್ರೇ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಈಗ 27 ದಿನದಲ್ಲಿ ಸ್ಟಾರ್ಟ್ ಆಗಿದೆ ಸೌಂಡ್ಸ್, ಅಂದರೆ ಕೋಲ್ಡು, ನೆಗಡಿ ಥರ.
ಹಾಗೆ ನಿಮಗೂ ಸಹ ತಿಳಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ವಿ. ಸೊ ನೋಡ್ಬೋದು ನೀವು ಏನೇನು ಮಿಕ್ಸ್ ಮಾಡಬೇಕು ಸ್ಪ್ರೇ ಜೊತೆ,
ಸೊ ನಮಗೆ ಜ್ವರ ಬಂದರೆ ಹೆಂಗೆ ಡಲ್ಲಾಗಿರ್ತೀವೋ ಅದು ಅಷ್ಟೇ. ಫೀಡು ನೀರು ಸರಿಯಾಗಿ ತಿನ್ನೋದಿಲ್ಲ, ಅದರಿಂದ ವೆಯ್ಟ್ ಲಾಸ್ ಆಗುತ್ತೆ.
ಹೇಗೆ ಸ್ಪ್ರೇ ಮಾಡ್ಕೊಬೇಕು ಸ್ಪ್ರೇ ಅನ್ನೋದು ಸಹ ಹೇಳಿದ್ವಿ.
ಸೊ ಆ ಪ್ರಾಬ್ಲಮ್ ಬರಬಾರ್ದಂತ ಲೈಟಾಗಿ ಪ್ರಾಬ್ಲಮ್ ಇದ್ದಾಗೆ ಎಲ್ಲ ಮಾಡ್ಕೊಬೇಕು.
ಸೊ ಬನ್ನಿ, ಈಗ ಬಾಟಲಿರೋದು ಸ್ಪ್ರೇ ಕ್ಯಾನಲ್ಲಿ ಇದ್ದಿದ್ದು
ಸೊ ಅದಕ್ಕಾಗಿ ನಾವು ಇವತ್ತು ಸ್ಪ್ರೇ ಹೊಡೆಯೋಣ ಅಂತ ಎಲ್ಲ ತಗೊಬಂದು ಇಟ್ಕೊಂಡಿದ್ದೀವಿ. ನೋಡಿ, ವಾಟರ್ ಬಾಟ್ಲಲ್ಲಿರೋದು ಸ್ಪ್ರೇ, ಅದು ಗ್ಲಾಸ್ದಲ್ಲಿ ಇಷ್ಟು ಗ್ರಾಮ್ ಅಂತ ಇಟ್ಕೊಂಡು ಇಷ್ಟು ml ಅಂತ ಹಾಕ್ಕೊತಾ ಇರ್ತೀವಿ.
ಕ್ಯಾನಲ್ಲಿ ಇದ್ದಿದ್ದು ಫಾರ್ಮಲ್ಲು ಡ್ರಮ್ಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಪ್ರೇ ಬಂದು 2 ಗ್ಲಾಸು
ಸೊ ಅದೇ ರೀತಿ ನೋಡಿ, ಅದು 2 ಗ್ಲಾಸ್ ಹಾಕ್ಕೊತೀವಿ.
ನೋಡ್ಬೋದು, ಫಾರ್ಮಲ್ಲಿರೋದು
ಅದೇ ರೀತಿ ಫಾರ್ಮೈಲ್ ವೈಟ್ ಕಲರ್ can ಇದೆಯಲ್ಲ, ಇಲ್ಲಿ ನೋಡಿ, ಈ ವೈಟ್ ಕಲರ್ can 2 ಗ್ಲಾಸ್ ಹಾಕ್ಕೊಂಡು
ಫಾರ್ಮಲ್ ತಗೊಬಂದು ಆ ಫಾರ್ಮಲ್ಲಿ ಬಂದು 2 glass ಹಾಕೊಂಡು ಹಾಕ್ತೀವಿ. ಅದೇ ಥರ ಒಂದು ಕ್ಯಾನ್ಗೆ ಹಾಕ್ಕೊಂಡು ಶೆಡ್ಗೆ.
ನಂತರ ಈ ಫಾರಮಲ್ಲಿ ಹಗಲಲ್ಲಿ ಹೊಡೆಯೋಕ್ಕಾಗೋದಿಲ್ಲ, ಕೋಳಿಗಳು ಆ ಕಡೆ ಈ ಕಡೆ ಹೋಗ್ತಾ ಇರ್ತವೆ.
ಸೊ ಈಗ ಬನ್ನಿ,
ಸೊ ಅದಕ್ಕಾಗಿ ನಾವು ನೈಟು ಇಲ್ಲ ಸಂಜೆ,
ಯಾವ ಥರ ಮಾಡಬೇಕು ಅನ್ನೋದು ಫುಲ್ ಪ್ರೆಷರ್ ಇಟ್ಕೊಂಡು
ನಾನಂತೂ ಬೆಳಗ್ಗೆ 4 ಗಂಟೆಗೆ ಎದ್ದು ಹೊಡೆಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಲೈಟೆಲ್ಲ ಆಫ್ ಮಾಡಬೇಕು. ಆಫ್ ಮಾಡಿದಾಗ
ಸೊ ಈಗ ಲೈಟೆಲ್ಲ ಆಫ್ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ.
ಹಂಗೆ ಒಂದೇ ಜಾಗ.
ಯಾವ ಥರ ಹೊಡಿಬೇಕು ಅಂದರೆ ಕೋಳಿಗಳು ಒದ್ದಾಡಬಾರ್ದು, ಸುಮ್ಮನೆ ಸೌಂಡು ಬರಬಾರ್ದು, ನೀಟಾಗಿ ಹೊಡ್ಕೊಂಬರ್ಬೇಕು.
ಸೊ ನಾವು ಓಡೋದ್ರಿಂದ ಸ್ವಲ್ಪ ಬೆಳಕು ಹಾಕಬೇಕಾಗತ್ತೆ, ಸ್ವಲ್ಪ ಬೆಳಕು ಟಾರ್ಚ್ ಯೂಸ್ ಮಾಡಿ, ನಾನಂತೂ ಬರೀ ಟಾರ್ಚ್ ಯೂಸ್ ಮಾಡಿದ್ವಿ. ಲೈಟಾಗಿ ಒಂದು ಬೆರಳು ಅಡ್ಡ ಇಟ್ಟು ಸ್ವಲ್ಪ ಹೊತ್ತು ವೀಡಿಯೋ ಮಾಡೋದಕ್ಕಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಕು ಜಾಸ್ತಿ ಮಾಡಿದ್ದೀವಿ.
ನೋಡಿ, ಈ ಥರ ನಾವು ಸ್ಪ್ರೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಒಂದೇ ವಾರಕ್ಕೆ ಕಂಟ್ರೋಲ್ ಬಂದುಬಿಡುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ.
ಹಂಗೆ ಹಿಂಗೆ ಓಡಾಡ್ತವೆ.
ಸೊ ಹಾಗೆ ಫೀಡ್ ತಿನ್ನೋದು ನಾರ್ಮಲಾಗಿ ಕಂಟಿನ್ಯೂ ಆಗುತ್ತೆ.
ಸೊ ಬೆರಳು ಅಡ್ಡ ಇಟ್ಕೊಂಡು ಸ್ಪ್ರೇ ಮಾಡಿಕೊಂಡ್ರೆ ಕೋಳಿಗಳು ಆ ಕಡೆ ಈ ಕಡೆ ಕದಲಾಡೋದಿಲ್ಲ, ಇಲ್ಲಿ ಅಲ್ಲೇ ಇರ್ತವೆ.
ಸೊ ಡೋಸು ಜಾಸ್ತಿ ಹಾಕ್ಬಾರ್ದು. ಅದೇ ರೀತಿ ಯಾರಾದರೂ ಹಾರ್ಟ್ ವೀಕ್ ಇರೋರು ಮಾಸ್ಕ್ ಹಾಕ್ಕೊಳ್ಳಿ, ಇದು ತುಂಬ ಎಫೆಕ್ಟು, ಯಾಕಂದರೆ ಘಾಟಲ್ವ, ಸೊ ಕೆಲವ್ರಿಗೆ ಅಡ್ಜಸ್ಟ್ ಆಗೋಲ್ಲ.
ನೋಡಿ, ಫುಲ್ ಪ್ರೆಷರ್ ಇಟ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀವಿ. ಫುಲ್ ಘಾಟ್ ಇರುತ್ತೆ. ಸೊ ವೀಕ್ ಇರೋರು ಯಾರಾದರೂ ಸರಿ ಈ ಥರ ಕೆಲಸ ಮಾಡುವಾಗ ಮುಖಕ್ಕೆ ಮಾಸ್ಕ್ ಹಾಕ್ಕೊಳ್ಳಿ.
ಸೊ ಅದಕ್ಕಾಗಿ ಮುಂಚೆ ಮಾಸ್ಕ್ ಹಾಕ್ಕೊಳ್ಳಿ. ಸೊ ನನಗಂತೂ ಸೆಟ್ಟಾಗಿದೆ, ನಾನು ಯಾವುದೇ ರೀತಿ ಪ್ರಾಬ್ಲಮ್ ಏನಿಲ್ಲ ನನಗೆ.
ಫಾರ್ಮಲ್ಲಿ ಸ್ವಲ್ಪ ಘಾಟ್ ಅದು ಸಿಕ್ಕಾಪಟ್ಟೆ, ಶೆಡ್ಡೆಲ್ಲ ಹೊಡಿಬೇಕಿಲ್ಲ,
So thank you for all. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ.
ಒಂದಿನ ಕೆಲಸ ಅಲ್ಲ ಇದು.
ಸೊ ಹಾಗೆ.
ಹಾಗೆ ಸೊಳ್ಳೆಗಳು ಸಹ ಹೋಗ್ತವೆ. ಫಾರ್ಮಲ್ಲಿ ಸ್ಪ್ರೇ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಹೊಡೆದ್ರೆ.